Bro, ಇಲ್ಲ, ಲಿಟ್ರಲಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಯಾಕೆಂದ್ರೆ ಒಬ್ಬ ಮನುಷ್ಯ ತಪ್ಪು ಮಾಡೋದು ಸಹಜ. ಅದು ಯಾರು ತಪ್ಪು ಮಾಡಲ್ಲ ಬ್ರೋ, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ಅದನ್ನ ಅಡ್ವಾಂಟೇಜ್ ಮಾಡ್ಕೊಂಡು ಅವರ ವಿಷಯಗಳು ತಗೊಂಡು, ಅಂದ್ರೆ ಅವ್ರ ವಿಷಯಗಳನ್ನೆಲ್ಲ ತಗೊಂಡು ತುಂಬಾ ಓವರ್ ಆಗೆಲ್ಲ ಟ್ರೀಟ್ ಮಾಡೋದು ಅವಶ್ಯಕತೆ ಇರಲ್ಲ ಬ್ರೋ. ಈಗ ಯಾರು ತಪ್ಪು ಮಾಡಲ್ಲ ಹೇಳಿ? ಈಗ ನಮಗೂ ಕೋಪ ಬರುತ್ತೆ. ಕೋಪದಲ್ಲಿ ಯಾವ ಟೈಮಲ್ಲಿ ಏನ್ ಮಾಡ್ತೀವಿ ನಮಗೂ ಗೊತ್ತಿರಲ್ಲ. ಕೆಲವು ಟೈಮಲ್ಲಿ ಈಗ ನನ್ಗೇನೆ ಬ್ರೋ, ಬೇರೆ ಏನು ಬೇಡ, ನನ್ಗೇನೆ ಪರ್ಸ್ನಲಿ ನನ್ನ ಒಂದು ಪರ್ಸನಲ್ ವಿಷಯಕ್ಕೆ ಬಂದಾಗ ನಾನ್ ಮನುಷ್ಯ ಆಗಿರಕ್ ಆಗಲ್ಲ ಬ್ರೋ. ಈಗ ನಾನೇ ಹೇಳ್ತಿರ್ಬೋದು, ನಿಮ್ಮ ಅವ್ವನಂತ ಬೈದ್ರೇನೆ ತಡ್ಕೊಳಕಾಗತ್ತೆ ಹೇಳಿ?
ಆಗಲ್ಲ.
ಆಗಲ್ಲ. ಬೇಡ, ಈಗ ನಿಮ್ಮ ಅಕ್ಕಂದಿರ ವಿಷಯಕ್ಕೆ ಬಂದ್ರೇನೆ ನಿಮ್ಗೆ ತಡ್ಕೊಳಕಾಗತ್ತಾ? ಯಾವ್ದೇ ಕಾರಣಕ್ಕೂ ಆಗಲ್ಲ ಬ್ರೋ. ಈಗ ಬ್ರೋ, ನಾವ್ ಕೆಣ್ಕುದ್ರೆ ತಾನೇ ಅವ್ರು ಕೆಣ್ಕದ್ ನಮ್ಮನ್ನ.
ಹೌದು.
ಈಗ ನಾನ್ ನಿಮ್ಗೆ ಈಗ ನೋಡಿ ಕೂತಿದ್ದೀರಾ, ನಾನ್ ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಾ. ಏ ಹೋಗಲ್ಲ ಅಂತ ಅಂದಾಗ ನೀವೇನ್ ಮಾಡ್ತೀರಾ? ಏನೋ ರಿಯಾಕ್ಟ್ ಮಾಡ್ತೀರಾ, ಏನೋ ಮಗನೇ ನಿಂದ ಏನೋ ಗಾಂಚಲಿ ಅಂತ ಆಬ್ವಿಯಸ್ಲಿ ಮಾಡ್ತಾರೆ.
ನಾನು ರಿಯಾಕ್ಟ್ ಮಾಡ್ತೇನೆ, ಆಕ್ಟ್ ಮಾಡ್ತೀನಿ.
ಇವಾಗ ನಾನೇ ಬ್ರೋ, ಇವಾಗ ನನ್ಗೇನೆ ನೀವ್ ಹಂಗ್ ಕಳ್ಸಿದ್ರು, ಇವನ್ ನಮ್ಮ ಅಕ್ಕಂಗೆ ಕಳ್ಸಿದ್ರು, ನಾನು ಆ ಟೈಮಲ್ಲಿ ರಿಯಾಕ್ಟ್ ಮಾಡ್ಲೇಬೇಕು ಬ್ರೋ. ಆ ಕೋಪದಲ್ಲಿ ಏನ್ ಮಾಡ್ತೀವಿ ಅನ್ನೋದು ನಮಗೂ ಗೊತ್ತಾಗಲ್ಲ. ಹೌದು, ಕೋಪ ಬರುತ್ತೆ ಬ್ರೋ, ಯಾರಿಗ್ ತಾನೇ ಕೋಪ ಬರಲ್ಲ ಬ್ರೋ? ಈ ಪ್ರಪಂಚದಲ್ಲಿ ಕೋಪ ಬರ್ದೇ ಇರೋ ವ್ಯಕ್ತಿ ತೋರ್ಸ್ಬಿಡಿ ಬ್ರೋ.
ಹೌದು.
ಆ ಕೋಪದಲ್ಲಿ ರಿಯಾಕ್ಟ್ ಆಗೇ ಆಗ್ತಾರೆ, ಪ್ರತಿಯೊಬ್ರು ರಿಯಾಕ್ಟ್ ಆಗೇ ಆಗ್ತಾರೆ. ಅದನ್ನ ಆ ಟೈಮಲ್ಲಿ ಯಾವ ಅವ್ರವ್ರಿಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ತಾ ಇರ್ತಾರೆ ಬ್ರೋ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಬೇರೆಯವರು, ನಮ್ ಬಾಸ್ ಹೇಳ್ತಾರಲ್ಲ ಕೂಳ್ ತಿಂತಾರೆ ಅಂತ ನಮ್ ವಿಷಯಗಳು ತಗೊಂಡು, ಅದನ್ನ ಮಾಡೋ ಅವಶ್ಯಕತೆ ಇಲ್ಲ ಬ್ರೋ. ಬ್ರೋ, ಅವ್ರು ಮಾಡಿರೋ ಕೆಲ್ಸನ ಮೈಸೂರು ಬಂದು ನೋಡಿದ್ರೆ ಗೊತ್ತಾಯ್ತದೆ ಬ್ರೋ.
ಹ್ಮ್
ಇಲ್ಲಿ ಬೆಂಗಳೂರಲ್ಲಿ ಮಾತಾಡ್ತಲ್ವ, ಮೈಸೂರಲ್ಲಿ ಅವರು ಈಗ ನೋಡಿ ಲಾಕ್ ಡೌನ್ ಟೈಮಲ್ಲಿ ಪ್ರಾಣಿಗಳಿಗೆ ಊಟಕ್ಕೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಒಂದ್ ವಿಡಿಯೋ ಮಾಡ್ಬಿಟ್ರು ನಮ್ ಬಾಸ್.
ಹ್ಮ್
ಏನಂತ, ಎಷ್ಟಾಗುತ್ತೆ ಬಂದು ದತ್ತು ತಗೊಂಡ್ ಮಾಡಿ ಅನ್ಕೊಂಡು.
ಹ್ಮ್
ಯಾರ್ ಮಾಡ್ತಾರೆ ಬ್ರೋ ಹೇಳಿ? ತುಂಬಾ ಬೇಜಾರಾಯ್ತದೆ ಬ್ರೋ. ನಾವು ನಿಜವಾಗ್ಲೂ ಅಲ್ಲಿ ಹೋದಾಗೆಲ್ಲ ಮೀಟ್ ಆಗಿ ಹೋಗ್ತಿದ್ವಿ, ತುಂಬಾ ಬೇಜಾರಾಗುತ್ತೆ.
ಹ್ಮ್
ಇವಾಗ ಬಿಕೋ ಅಂತ ಐತೆ ಮನೆ, ಆ ಪ್ರಾಣಿ ಪಕ್ಷಿಗಳಿಗೆ ಯಾರಾದ್ರು ಅಲ್ಲಿ ಪಕ್ಷಿಗಳು ಸಾಕೊಂಡಿದ್ರೆ ಅಲ್ಲಿ ನೀರ್ ಹಾಕೋರು ಗೊತ್ತಿಲ್ಲ ಅನ್ಸ್ತೈತೆ ಅಲ್ಲಿಗೆ ನನಗೆ, ಅಷ್ಟು ಬೇಜಾರಾಗ್ತಿದೆ.
ಹ್ಮ್
ಬಾಸ್ ಇದ್ದಿದ್ರೆ ಅವಕ್ಕೆಲ್ಲ ಪಾಪ ಎಷ್ಟ್ ಮಾಡ್ತಾ ಇದ್ರು ಬ್ರೋ ಅವರು. ಈಗ ನೋಡಿ ಅವರು ಅಷ್ಟ್ ಕಷ್ಟ ಪಟ್ಕೊಂಡ್ ಮಾಡಿದ್ರೆ ಬ್ರೋ.
ಹ್ಮ್
ಅವರು ಏನು ಚಿಕ್ಕ ವಯಸ್ಸಿಂದ ಲೈಟ್ ಬಾಯ್ ಕೆಲಸ ಮಾಡ್ಕೊಂಡು ಆ ಲೆವೆಲ್ ಬಂದು ಅಷ್ಟೆಲ್ಲಾ ಮಾಡಿದ್ದಾರೆ ಬ್ರೋ. ಆಮೇಲೆ ಅವರು ಪ್ರತಿದಿನ ಅಲ್ಲಿ ಲಲಿತಾ ಮಹಲ್ ಹತ್ರ ಹಿಂದೆ ಒಂದು ದೇವಸ್ಥಾನ ಇದೆ ಬ್ರೋ, ಅಲ್ಲಿ ಲಲಿತಾ ಮಹಲ್ ಅಲ್ಲೊಂದು ಕಾಡಿದೆ, ಅಲ್ಲೊಂದು ದೇವಸ್ಥಾನ.
ಹ್ಮ್. ನೋಡಿದೀನಿ.
ಅವರು ಹೆಲಿಪ್ಯಾಡ್ ಪಕ್ಕ ಅವಾಗ, ಅಂದ್ರೆ ಇವಾಗಲ್ಲ, ತುಂಬಾ ವರ್ಷಗಳಿಂದ ಬಂದು ಬಂದಲ್ಲಿ ಕುತ್ಕೊಳ್ಳೋರು ಬ್ರೋ. ಒಂದು ಇಂಟರ್ವ್ಯೂ ಕೂಡ ಹೇಳಿದಾರೆ. ಅವರು ಅಷ್ಟು ಮೃದು ವ್ಯಕ್ತಿ, ಅವರು ಅಷ್ಟು ಶಾಂತವಾಗಿರ್ತಾರೆ, ಅಷ್ಟು ಮೃದುವಾಗಿರ್ತಾರೆ. ಬಟ್ ಈ ಟೈಮಲ್ಲಿ ಅವ್ರಿಗೆ ಅವ್ರನ್ನ ಅವ್ರು ಹೇಗ್ ತಡ್ಕೊಂಡಿದಾರೋ ನಿಜವಾಗ್ಲೂ ಗೊತ್ತಿಲ್ಲ ಅವರು. ನಮ್ಗಂತೂ ಹೊರಗಿನವ್ರಿಗೆ ಎಷ್ಟು ಬೇಜಾರಾಗ್ತಿದೆ, ನಮ್ಗೆ ಒಂದೊಂದ್ ದಿನ ಇರಕ್ಕಾಗಲ್ಲ. ಇನ್ನು ಒಳಗಡೆ ಅಷ್ಟು ಅಷ್ಟು ಸ್ನೇಹಿತರ ಜೊತೆ ಮತ್ತೆ ಪ್ರಾಣಿ ಪಕ್ಷಿಗಳ ಜೊತೆ ಅಷ್ಟು ಭಾವನಾತ್ಮಕವಾಗಿ ಇರೋರು ಅವ್ರು. ಅವ್ರ ಒಳಗಡೆ ಹೇಗಿದಾರೋ ನಮ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಬ್ರೋ. ತುಂಬಾ ಬೇಜಾರಾಗುತ್ತೆ ಒಟ್ನಲ್ಲಿ. ಬಟ್ ಏನ್ ಮಾಡೋದು ಬ್ರೋ, ಎಲ್ಲ ನೋಡ್ಬೇಕು ಮುಂದೆ ಡಿಸಿಷನ್ಗಳು ಏನಾಗುತ್ತೋ. ಬಟ್ ನನ್ಗನ್ಸೋದು ಯಾರು ಮಾಡದೇ ಇರೋ ತಪ್ಪೇನು ಮಾಡಿಲ್ಲ ಬ್ರೋ. ಇವಾಗ ನಮ್ಗೂನು ಯಾರು ಏನಾರು ಅಂದ್ರೆ ನಮ್ಗೆ ತಡ್ಕೊಳಕ್ಕಾಗಲ್ಲ ಬ್ರೋ. ಈಗ ಅಷ್ಟು ದೊಡ್ಡ ವ್ಯಕ್ತಿಯಾಗಿ, ಅಷ್ಟು ಸೆಲೆಬ್ರಿಟಿ ಆಗಿ ಯಾರು ತಡ್ಕೋತಾರೆ ಮನೆ ವಿಷಯ ಅಂತ ಬಂದಾಗ? What ever bro, ನನ್ ಪ್ರಕಾರ ಏನ್ ಗೊತ್ತಾ, ಪರ್ಸನಲ್ ವಿಷಯಕ್ಕೆ ನಾವು ಹೋಗ್ಬಾರ್ದು ಬ್ರೋ. ಈಗ ನಮ್ಮ ತಾತಂದ್ರ ಕಾಲಲ್ಲೂ ಅವ್ರ ಕಾಲದಲ್ಲೂ ಅಷ್ಟೇ, ಒಬ್ರಲ್ಲ ಇಬ್ಬಿಬ್ರು ಹೆಂಡ್ತೀರ್ ಮಾಡ್ಕೋತಿದ್ರು. ಬಟ್ ಅದು ಅವ್ರ ಪರ್ಸನಲ್ ಬ್ರೋ, ಅದ್ರ ಬಗ್ಗೆ ನಾವು ಮಾತಾಡ್ಬಾರ್ದು. ಅದನ್ನೇ ಇಟ್ಕೊಂಡು ಮೀಡಿಯಾದವರು ಅಡ್ವಾಂಟೇಜ್ ಆಗಿ ತಗೋಬಾರ್ದು. ಯಾಕೆಂದ್ರೆ ಯಾರ್ಯಾರು ಏನೇನ್ ಮಾಡಿದಾರೆ ಅಂತ ಅವ್ರವ್ರ ಬ್ಯಾಕ್ ಗ್ರೌಂಡ್ ಹೋದ್ರೇನೆ ಗೊತ್ತಾಗೋದು. ಕರೆಕ್ಟ್ ಅಲ್ಲ ಬ್ರೋ? ಯಾಕೆಂದ್ರೆ ಅವ್ರವ್ರ ಬ್ಯಾಕ್ ಗ್ರೌಂಡ್ ಹೋದ್ರೇನೆ ಅವ್ರ ಬುಡಗಳು ಅವ್ರವ್ರು ಏನೇನ್ ಕೆಲ್ಸಗಳು ಮಾಡಿದಾರೆ, ಏನೇನ್ ಮಾಡಿಲ್ಲ ಅನ್ನೋದು ಅವ್ರವ್ರಿಗೆ ಗೊತ್ತಾಗುತ್ತೆ ಬ್ರೋ. ಇವಾಗೆಲ್ಲ ಈಗ ಬಾಸ್ ಬಗ್ಗೆ ಇಷ್ಟನ್ನೆಲ್ಲ ಹೇಳಿ ಇಷ್ಟೆಲ್ಲ ಮಾಡಿ ಅವಶ್ಯಕ ಇಷ್ಟೆಲ್ಲ ನೆಗೆಟಿವ್ ಆಗಿ ಹೇಳ್ತಿದಾರಲ್ಲ, ಅದೇ ತುಂಬಾ ಬೇಜಾರಾಗಿರೋದು. ಅದೇ ಬ್ರೋ, ಈಗ ಒಂದು ಬ್ಲಾಕ್ ಮಾರ್ಕ್ ಅನ್ನೋದು ಅವ್ರು ಮಾಡಿರೋ ಒಳ್ಳೆ ಕೆಲ್ಸನೆಲ್ಲ ಮುಚ್ಚಾಕ್ಬಿಡ್ತೈತೆ ಇವಾಗ. ಈಗ ನಾವೇ ಬ್ರೋ ಸ್ಕೂಲು ಕಾಲೇಜಲ್ಲೂ ನಾವು ಅಕ್ಕ ತಂಗಿರ ಜೊತೆ ಓದಿರೋದು, ನಮ್ಮ ಫ್ರೆಂಡ್ಸ್ಗಳ ಜೊತೆ, ಇವಾಗ್ಲೂ ನಮ್ಮ ಫ್ರೆಂಡ್ಸ್ಗಳ ಜೊತೆ ಓದಿರೋದು. ಈಗ ನಾವು ಅವ್ರ ಜೊತೆ ಮಿಸ್ಬಿಹೇವ್ ಮಾಡಿದಾಗ ಅವ್ರು ನಮ್ ಮುಖ ನೋಡಕ್ಕೂ ಎಷ್ಟು ಏಸ್ಕೆ ಬಿಡ್ತಾರೆ ಬ್ರೋ. ಅವಾಗ ಒಂದು ಹೆಣ್ಮಗುಗೆ ಗೌರವ ಕೊಟ್ಟು ನಾವು ಗೌರವ ತಗೋಬೇಕು ಬ್ರೋ. ಇವಾಗ ನಾವು ಅವ್ರಿಗೆ ಕೆಟ್ಟಂಗ್ ನಡ್ಕೊಂಡ್ರೆ ಅವಾಗ ಒಬ್ಬ ಹುಡುಗ ಆಗಿ, ಅಂದ್ರೆ ಒಬ್ಬ ಗಂಡ್ಸ ಆಗ್ಬಿಟ್ಟು ಆ ಗಂಡು ಜಾತಿಗೆ ಅವಮಾನ. ನಾವು ರೆಸ್ಪೆಕ್ಟ್ ಮಾಡ್ಬೇಕು ಯಾವತ್ತಿದ್ರು. ಅದನ್ ಬಿಟ್ಟು ನಾವು ಕಾಮದಿಂದ ನೋಡ್ತೀವಿ ಅಂತಂದ್ರೆ ಅಂತ ಕ್ರೂರಿಗಳನ್ನ ನಾವು ಏನ್ ಮಾಡೋದು ಗೊತ್ತಿಲ್ಲ ಬ್ರೋ. ಬಾಸ್ ಒಂದ್ಸಲ ಒಂದ್ ಡೈಲಾಗ್ ಹೇಳಿದ್ರು ಬ್ರೋ, ಏನಂದ್ರೆ ಈ ತರ ರೇಪ್ಗಳು ಮಾಡ್ತಾರಲ್ಲ ಅಂತವ್ರನ್ನ ಏನ್ ಮಾಡ್ಬೇಕು ಅಂದ್ರೆ ನಡು ರೋಲರ್ ಶೂಟ್ ಮಾಡ್ಬೇಕು ಅಂತ ಅಂದಿದ್ರು. ಆ ರೇಂಜ್ಗೆ ಬಾಸ್ಗೆ ಟ್ರಿಗರ್ ಮಾಡಿದ್ದಾರೆ ಅಂದ್ರೆ ಇವ್ರು ಏನ್ ಮಾಡಿರ್ಬೋದು ಅನ್ನೋದು ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು ಬ್ರೋ. ದೊಡ್ಡ ದೊಡ್ಡ ಕವಿಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಕನ್ನಡ ಬುಕ್ಕುಗಳನ್ನೆಲ್ಲ ಓದಿದ್ರೆ ಪ್ರತಿಯೊಂದು ಪದಗಳನ್ನ ಸ್ವರ್ಗ ಅನ್ಸ್ಬಿಡುತ್ತೆ. ಅದನ್ನ ಯಾವ್ದು ಇವಾಗ ಏನು ತೋರಿಸ್ತಿಲ್ಲ. ಅದ್ರಲ್ಲಿ ನಮ್ಮ ಬಾಸು ಎಷ್ಟು ಕನ್ನಡ ಬಗ್ಗೆ ಎಷ್ಟೆಲ್ಲ ಹೋರಾಟಗಳು ಮಾಡಿದ್ದಾರೆ ಬ್ರೋ. ಯಾರು ನಿಂತ್ಕೋತಾರೆ ಹೇಳಿ ಬ್ರೋ? ಸರಿ, ರೈತರ ಬಗ್ಗೆ ನಿಂತ್ಕೋತಾರೆ, ಕರ್ನಾಟಕ ಹೋರಾಟ ಅಂದ್ರೆ ನಿಂತ್ಕೋತಾರೆ, ಕಾವೇರಿ ಹೋರಾಟಕ್ಕೆ ಬರ್ತಾರೆ, ಪ್ರತಿಯೊಂದಕ್ಕೂ ನಿಂತ್ಕೋತಾರೆ. ನಮ್ಮ ಕನ್ನಡ ಉಳಿಸ್ಬೇಕಂದ್ರೆ ನಿಂತ್ಕೋತಾರೆ. ಅಷ್ಟೆಲ್ಲ ಮಾಡೋ ವ್ಯಕ್ತಿ ಇದೊಂದು ತಪ್ಪಿಂದ, ತಪ್ಪಾಗಿದೆ ಬಿಟ್ಟಿದೆ ನಮಗೆ ಗೊತ್ತಿಲ್ಲ, ಆ ತಪ್ಪಿಂದ ಇಷ್ಟೆಲ್ಲ ಮಾಡೋ ವ್ಯಕ್ತಿನ ಕೆಟ್ಟವನು ಅನ್ನೋದನ್ನ ಬ್ಲೇಮ್ ಮಾಡ್ತಾರೆ.